ಹಾಯ್, ಹಲೋ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ಇವತ್ತು ತಮ್ಮಲ್ಲೇ ನೋಡಿರ್ತೀರಾ ಯಾವ್ದ್ರ ಬಗ್ಗೆ ವಿಡಿಯೋ ಇದೆ ಅಂತಂದ್ರೆ, ಒಂದು haircare routine ಬಗ್ಗೆ ಇದೆ. ತುಂಬಾ ಡೇಸ್ ಆಗಿತ್ತು, ನಿಮ್ಗೆ ಈ ಟಿಪ್ಸ್ ಕೊಡೋಣ, ಅದ್ರ ಬಗ್ಗೆನೇ ಒಂದು ಡೀಟೇಲ್ ಆಗಿ ವ್ಲಾಗ್ ಹಾಕೋಣ ಅಂತ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ತುಂಬಾ ಬೆನಿಫಿಟ್ ಇದೆ. ನಾನು ಹೇಳೋ ಅಂತ ಒಂದು ಟಿಪ್ಸ್ ನ ನೀವು ಖಂಡಿತವಾಗ್ಲೂ ಫಾಲೋ ಮಾಡಿದ್ರೆ, ನೀವು ನೋಡ್ತಿರ್ಬೋದು ನನ್ನ ಹೇರ್ನ ಅಂದ್ರೆ ಸ್ವಲ್ಪ ಲೈಟ್ ಆಗಿ ನಾನು ಇಲ್ಲಿ ಆಲ್ರೆಡಿ hairoil ನ ಅಪ್ಲೈ ಮಾಡಿದೀನಿ. ಸೊ ಹಂಗಾಗಿ ಸ್ವಲ್ಪ ಆಯಿಲಿ ಆಯಿಲಿ ಅನ್ನಿಸ್ತಾ ಇದೆ ಅಷ್ಟೇನೆ. ಇಲ್ಲೆಲ್ಲೂ ನಾನು ಇನ್ನು hairoil apply ಮಾಡಿಲ್ಲ, because ನಿನ್ನೆ ನಂಗೆ ನೈಟ್ ಸ್ವಲ್ಪ ಹೆಡೇಕ್ ಬಂದಿತ್ತು. ಸೊ ಹಂಗಾಗಿ ಬೇಗ ನಾನು ಅಪ್ಲೈ ಮಾಡ್ಕೊಂಡಿದ್ದೆ ಜಸ್ಟ್ ಕೋಕೋನಟ್ ಆಯಿಲ್ ನ. ಬಟ್ ಇವತ್ತು ನಾನು ಕೋಕೋನಟ್ ಆಯಿಲ್ಗೆ ಒಂದು ಮ್ಯಾಜಿಕ್ ತರ ವರ್ಕ್ ಆಗುತ್ತೆ ನಿಮ್ಮ haircare routineಗೆ ಅಂಡ್ ನಿಮ್ಮ ಎಸ್ಪೆಷಲಿ ಹೇರ್ ಗ್ರೋತ್ಗೆ. ಆ ಒಂದು ಇಂಗ್ರೀಡಿಯೆಂಟ್ ನ ನಾನು ತಿಳಿಸ್ಕೊಡ್ತೀನಿ. ನಾನು ಯೂಸ್ ಮಾಡೋ ಅಂಥದ್ದು ಯಾವ ರೀತಿ ನಾನು ಫೇಕ್ ಆಗಿ ಹೇಳಲ್ಲ, because ನಾನು ಯೂಸ್ ಮಾಡಿದೀನಿ, ನಂಗೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಸೊ ನಿಮ್ಗೂ ಸಿಗ್ಲಿ. ತುಂಬಾ ಜನ ಯೂಸ್ ಮಾಡ್ಬೇಕು ಚೆನ್ನಾಗಿ ಹೇರ್ ಗ್ರೋತ್ ಆಗೋದಕ್ಕೆ ಅಂತ ತುಂಬಾನೇ ಪ್ರಾಡಕ್ಟ್ಸ್ ಗಳಾಗಿರ್ಬೋದು ಅಥವಾ ರೆಮಿಡೀಸ್ ಗಳನ್ನ ಟ್ರೈ ಮಾಡಕ್ಕೆ, ಯೂಸ್ ಮಾಡೋದಕ್ಕೆ ನೋಡ್ತಾನೆ ಇರ್ತೀರಾ, ಸರ್ಚ್ ಮಾಡ್ತಿರ್ತೀರಾ. ಸೊ ಅದಕ್ಕೋಸ್ಕರ ಯಾವ ರೀತಿ ಎಲ್ಲ ಬೆನಿಫಿಟ್ ಆಗುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡಿದ್ರೆ, ಎಸ್ಪೆಷಲಿ ನಾನು ಯೂಸ್ ಮಾಡೋವಂಥದ್ದು. ಸೊ ಕೆಲವೊಂದು ಟಿಪ್ಸ್ ತಿಳಿಸ್ಕೊಡೋಣ ಅಂತ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅಂಡ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಫ್ಯೂಚರ್ ಅಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಪಟ್ ಅಂತ ನೋಟಿಫಿಕೇಶನ್ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ಬೋದು ಯಾಕೆ ನಾನು ಇದನ್ನ ಎಸ್ಪೆಷಲಿ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ, ನಾನು ಯೂಶಲಿ ಅದನ್ನ ನೆಕ್ಸ್ಟ್ ನಾನು ಒಂದು ವಿಡಿಯೋದಲ್ಲಿ ಹಾಕ್ತೀನಿ, ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ. ಅಂಡ್ ಆ ಶಾಂಪು ಯೂಸ್ ಮಾಡೋದ್ರಿಂದ ನಾನು 3-4 ಡೇಸ್ ತನಕನು ಫ್ರೆಶ್ ಆಗಿ ಹೇರ್ ವಾಶ್ ಮಾಡಿರ್ತೀನಿ ಅನ್ನೋ ರೀತಿನ ಹೇರ್ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು 3 ಡೇಸ್ ಆಗಿದೆ. ಅಂಡ್ ಅದಕ್ಕೆ ಈ ಒಂದು ಆಯಿಲಿಂಗ್ದಕ್ಕೆ ಏನ್ ನಾನು ಯೂಸ್ ಮಾಡ್ತೀನಿ ಇಂಗ್ರೀಡಿಯೆಂಟ್, ಅದನ್ನು ರೀಸನ್ ಇದೆ. ಸೊ ಅದಕ್ಕೋಸ್ಕರ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಯಾರಿಗಾದ್ರೂ ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂಡ್ ಹೇರ್ ಫಾಲ್ ಸಮಸ್ಯೆ ಎಲ್ಲದು ನನಗೆ ತುಂಬಾನೇ ಕಮ್ಮಿ ಇರೋದು, ತುಂಬಾ ಜನ ಹಂಗೆ ಕೇಳ್ತಿರ್ತಾರೆ. ಅದಕ್ಕೆ ಬೇಕು ಅಂದ್ರೆ ಅದಕ್ಕೂ ಒಂದು ವಿಡಿಯೋ ಮಾಡ್ಕೊಡ್ತೀನಿ. ಬೇಕಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕೇಳ್ಬೋದು. ಸೊ ಪರ್ಸನಲ್ ಆಗಿ ತುಂಬಾ ಜನ ನನ್ಗೆ ಕೇಳ್ತಾರೆ ಯಾವ ಶಾಂಪು ಯೂಸ್ ಮಾಡ್ತೀವಿ, ಎಷ್ಟೊಂದು ಉದ್ದ ಇದೆ ಕೂದಲು, ಶೈನಿಂಗ್ ಇರುತ್ತೆ ಅಂತ. ಸೊ ಅದಕ್ಕೋಸ್ಕರ ಕಾಮೆಂಟ್ ಅಲ್ಲಿ ಬೇಕಾದ್ರೆ ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತೀನಿ, ಕಾಮೆಂಟ್ ಅಲ್ಲಿ ಕೇಳ್ಬೋದು ನೀವು. ಸೊ ಇವಾಗ ಈ ಒಂದು ವಿಡಿಯೋ ಮೇನ್ ಆಗಿ ಮುಂದುವರ್ಸೋಣ ಬನ್ನಿ. ಸೊ ನೀವು ನೋಡ್ತಿರ್ಬೋದು ಇವಾಗಿನ ಒಂದು ಸೀಸನ್ ಅಲ್ಲಿ ತುಂಬಾನೇ ಸ್ಪ್ಲಿಟ್ಸ್ ಆಗುವಂಥದ್ದು ಕಾಮನ್ ಎಲ್ರಿಗೂ. ಯೂಶುವಲಿ ಈಗ ಸೀಸನ್ ಹಂಗಿದೆ. ಸೊ ಸ್ಪ್ಲಿಟ್ ಎಂಡ್ಸ್ ಆಗೋದಕ್ಕೆ ಕಾಮನ್ ಈ ವೆದರಲ್ಲಿ. ಬಟ್ ನನ್ಗೆ ನೋಡಿ ಸ್ಪ್ಲಿಟ್ಸ್ ಎಂಡ್ ಸ್ವಲ್ಪನೂ ಆಗಿಲ್ಲ. ಸೊ ನೀವು ನೋಡ್ತಿರ್ಬೋದು ನಂದು ಸ್ವಲ್ಪ ಹೇರ್ ಬಂದ್ಬಿಟ್ಟು ಗ್ರೇ ತರ ಇದೆ ಅಷ್ಟೇ. ಅದ್ ಬಿಟ್ರೆ ನೋಡಿ ನೀವು, ನಂಗೆ ಸ್ವಲ್ಪನೂ ಸ್ಪ್ಲಿಟ್ಸ್ ಎಂಡ್ಸೇ ಆಗಿಲ್ಲ.
ಸೊ ಯಾಕೆ ಆಗಿಲ್ಲ ಅಂತಂದ್ರೆ, ನಾನು ಈ ಒಂದು ಇಂಗ್ರೀಡಿಯೆಂಟ್ ನ ಯೂಸ್ ಮಾಡ್ತೀನಿ ನನ್ನ ಒಂದು ನಾರ್ಮಲ್ ಹೇರ್ ಆಯಿಲಿಂಗ್ ರೂಟೀನ್ ಅಲ್ಲಿ ಕೋಕೋನಟ್ ಆಯಿಲ್ ಮಿಕ್ಸ್ ಮಾಡ್ಕೊಂಡು, ಅದಕ್ಕೋಸ್ಕರನೇ. ಅಂಡ್ ನೀವು ನೋಡಿರ್ಬೋದು, ನಾನು ಹೊರ್ಗಡೆ ಎಲ್ಲ ಓಡಾಡ್ದಾಗ್ಲೂ ಜಾಸ್ತಿ ಜಡೆ ಎಲ್ಲ ಹಾಕೊಂಡು ಹೋಗಲ್ಲ. ನಂಗೂನು ಜಾಸ್ತಿ ಫ್ರೀ ಹೇರ್ಸ್ ಬಿಡೋಕೆ, ಅಂಡ್ ಫ್ರೀ ಹೇರ್ಸ್ ಅಂದ್ರೆ ಪಾಪು ಎಲ್ಲಾಗ್ತಾನೆ ಅಂತ ಜಸ್ಟ್ ಒಂದ್ ಜುಟ್ಟು ಹಾಕೊಂಡು ಓಡಾಡೋದ್ ಬಿಟ್ರೆ, ನಾನು ಯೂಶುವಲಿ ಯಾವಾಗ್ಲೂನು ನನ್ನ ಹೇರ್ನ ಜಸ್ಟ್ ಜುಟ್ಟು ಹಾಕೊಂಡ್ ಬಿಟ್ಬಿಟ್ಟಿರ್ತೀನಿ. ನಾನು ಗಾಳಿಗೆಲ್ಲ ಓಡಾಡ್ತೀನಿ, ನಾನೇನು ಜಾಸ್ತಿ ಹೇರ್ ಟೈ ಮಾಡ್ಕೊಂಡೇ ಇರೋದಿಲ್ಲ. ಸೊ ಆದ್ರೂ ನಂಗೆ ಸ್ಪ್ಲಿಟ್ ಆಗಿಲ್ಲ. ಅಂಡ್ 3 ಡೇಸ್ ಆದ್ರೂ ನಾನು ಹೇರ್ ವಾಶ್ ಮಾಡಿರೋದಕ್ಕೆ ಕೂದಲು ಸ್ಮೂತ್ ಆಗಿದೆ, ಸಾಫ್ಟ್ ಇದೆ ಅಂಡ್ ಶೈನಿಂಗ್ ಇದೆ. ಇದು ಎಲ್ಲದಕ್ಕೂ ರೀಸನ್ ಬಂದ್ಬಿಟ್ಟು ಈ ಒಂದು ಮ್ಯಾಜಿಕ್ ಏನ್ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡುವಂಥದ್ದು ಅಂತ ಹೇಳ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುತ್ತೆ. ಈ ಒಂದು ಇಂಗ್ರೀಡಿಯೆಂಟ್ ನ ಮನೇಲಿ ಎಲ್ರೂ ಯೂಸ್ ಮಾಡ್ತೀರಾ ಖಂಡಿತವಾಗ್ಲು. ಎಸ್ಪೆಷಲಿ ಹುಡುಗಿರು ಬೇಕೇ ಬೇಕು ಅವ್ರ ಸ್ಕಿನ್ ಕೇರ್ routine ಅಲ್ಲಿ. ಸೊ ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ನಾನು ಇವತ್ತು ವಿಡಿಯೋ ಮಾಡ್ಕೊಡ್ಬೇಕು, ನಿಮ್ಗೆ ತಿಳಿಸ್ಬೇಕು ಒಂದು ಇನ್ಫಾರ್ಮೇಶನ್ ನ ಅಂತ ಶೇರ್ ಮಾಡ್ಕೊಳ್ಳೋಣ, ನನ್ನ ಒಂದು ರಿಸಲ್ಟ್ ಯಾವ ರೀತಿ ನಂಗೆ ಸಿಕ್ಕಿದೆ ಇದರಿಂದ ಅಂತ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಅಂಡ್ ಅದಕ್ಕಿಂತ ಮುಂಚೆ ಈ ಒಂದು ಇಂಗ್ರೀಡಿಯೆಂಟ್ ನ ಕೋಕೋನಟ್ ಆಯಿಲ್ ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಅನಂತರ ನಾನು ಇಂಗ್ರೀಡಿಯೆಂಟ್ ನ ಮಿಕ್ಸ್ ಮಾಡಿ ನಾನು ಆಯಿಲ್ ಯಾವ ರೀತಿ ಅಪ್ಲೈ ಮಾಡ್ತೀನಿ ಅದನ್ನು ಸಹ ಲೈವ್ ಅಲ್ಲೇ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ಫಸ್ಟ್ನೇದಾಗಿ ನೀವು ಈ ರೀತಿ ಯೂಸ್ ಮಾಡೋದ್ರಿಂದ, ಈ ಇಂಗ್ರೀಡಿಯೆಂಟ್ ನ ಯೂಸ್ ಮಾಡೋದ್ರಿಂದ ಮಿಕ್ಸ್ ಮಾಡ್ಕೊಂಡು ಒಂದು hairgrowth ತುಂಬಾ ಚೆನ್ನಾಗಾಗುತ್ತೆ. ಸ್ಕಾಲ್ಪ್ ಅಲ್ಲಿ ಇಚಿನೆಸ್ ಇದ್ರೆ, ಅದು ನಂಗೆ ಗ್ಯಾಂಗ್ರೀನ್ ಆ ತರದಾಗಿದೆ, ಸ್ವಲ್ಪ ಅದು ಅನ್ಕಂಫರ್ಟಬಲ್ ಅನ್ಸುತ್ತೆ. ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ, ಬಟ್ ನಾನು ಬೇಡ ಇವಾಗ್ಲೇ ಅನ್ಕೊಂಡು ಸುಮ್ಮನಿದ್ದೀನಿ. ಸೊ ಅನ್ಕಂಫರ್ಟಬಲ್ ಅನ್ಸಿದ್ರೆ ವಿಡಿಯೋದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೀವೆಲ್ಲ ನನ್ಗೆ ಅಡ್ಜಸ್ಟ್ ಮಾಡ್ಕೊಬೇಕು, ನಾನು ಏನು ಮಾಡಂಗಿಲ್ಲ. ಸರಿ, ಓಕೆ, ಬೇರೆ ವಿಷಯ ಬೇಡ, ಇವಾಗ ವಿಡಿಯೋನ ಮಾಡ್ಬಿಡೋಣ. ಸೊ ಫಸ್ಟ್ನೇದಾಗಿ ಬಂದ್ಬಿಟ್ಟು hairgrowth ತುಂಬಾ ಚೆನ್ನಾಗಾಗುತ್ತೆ ಒಂದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಡ್ಯಾಂಡ್ರಫ್ ಸಮಸ್ಯೆ ಇದ್ರೆ ಕಮ್ಮಿ ಆಗುತ್ತೆ, ಹೇರ್ ಫಾಲ್ ಸಮಸ್ಯೆ ಇದ್ರೆ ಕಮ್ಮಿ ಆಗ್ತಾ ಬರುತ್ತೆ. ಅಂಡ್ then fourth one ಬಂದ್ಬಿಟ್ಟು ಏನು ಅಂತಂತಂದ್ರೆ, ಸ್ಕಾಲ್ಪ್ ಅಲ್ಲಿ ಇಚಿನೆಸ್ ಇದ್ರೆ ಸ್ಕಾಲ್ಪ್ ಇಚಿನೆಸ್ ಕಮ್ಮಿ ಆಗುತ್ತೆ, ಫುಲ್ ಕಮ್ಮಿನೇ ಆಗುತ್ತೆ. ಅಂಡ್ then next ಒಂದು ಬಂದ್ಬಿಟ್ಟು ಒಂದು ಏರ್ ಹೈಡ್ರೇಷನ್ ಮಾಯಿಶ್ಚರ್ ಸಿಗುತ್ತೆ. ಅಂಡ್ ನಿಮ್ಮ ಒಂದು ಏರ್ ಅಲ್ಲಿ ಎಷ್ಟು ಲೆಂತ್ ಇದೆ ಅಲ್ಲಿ ತನಕನೂ ನೀವು ಅಪ್ಲೈ ಮಾಡೋದ್ರಿಂದ ಈ hairoil ನ ಸ್ಪ್ಲಿಟ್ ಸೆನ್ಸ್ ಆಗೋದಿಲ್ಲ ಅಂಡ್ ಫ್ರಿಜ್ ಫ್ರೀ ಏರ್ ಇರುತ್ತೆ. ಅಂಡ್ ಇನ್ನು ಸಖತ್ತು ಅಂದ್ರೆ ನಿಮ್ಮ ಹೇರ್ ಶೈನಿಂಗ್ ಇರ್ಬೋದು, ಸ್ಮೂತ್ ಆಗುವಂತದ್ದು ಇರ್ಬೋದು, ಒಂದು ಯಾವ್ದೇ ರೀತಿ ಸ್ಕಾಲ್ಪ್ ಅಲ್ಲಿ ಇನ್ಫೆಕ್ಷನ್ಸ್ ಆಗದೆ ಇರುವಂತದ್ದು, ಇದೆಲ್ಲ ಬೆನಿಫಿಟ್ಸ್ ಇದೆ. ಆ ಒಂದು ಇಂಗ್ರೀಡಿಯೆಂಟ್ ಯಾವ್ದು ಅಂತಂದ್ರೆ, ಹಿಂಗ್ ನೋಡಿ, ಇಲ್ಲಿ ಕಾಣಿಸ್ತಿಲ್ಲ ಬೌಲಲ್ಲಿ, because ನಾನು ಜಾಸ್ತಿ ಆಯಿಲ್ ತಗೊಂಡಿದ್ದೀನಿ, ಜಸ್ಟ್ ಪ್ಲೈನ್ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಈ ಒಂದು ಬಾಟಲ್ ಏನಿದೆ ಅಂತಂದ್ರೆ, ಯೂಶಲಿ ಎಲ್ಲರೂ ಸ್ಕಿನ್ ಕೇರ್ಗೆ ಹೆಣ್ಮಕ್ಳು ಬಳಸೇ ಬಳಸ್ತೀವಿ ರೋಸ್ ವಾಟರ್. ರೋಸ್ ವಾಟರ್ ಇಂದ ಸ್ಕಿನ್ಗಾಗ್ಲಿ ಹೇರ್ಗಾಗ್ಲಿ ನಮ್ಮ ಹೇರ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ ಖಂಡಿತವಾಗ್ಲೂ ನೀವು ನಂಬಲ್ಲ, ತುಂಬಾನೇ ಇದೆ. ಅಂಡ್ ಈ ಒಂದು ಆಯಿಲಿಂಗ್ನ ನೀವು ನಿಮ್ಮ ಫೇಸ್ಗೂ ಯೂಸ್ ಮಾಡ್ಬೋದು, ತುಂಬಾನೇ ಬೆನಿಫಿಟ್ಸ್. ಅದ್ರ ಬಗ್ಗೆನೂ ಬೇಕಾದ್ರೆ ಒಂದು ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ. ಜಸ್ಟ್ ನಾನು ಸ್ಪ್ರೇ ಬಾಟಲ್ ಅಲ್ಲಿ ಇದೆ ನನ್ನ ರೋಸ್ ವಾಟರ್. ಸೊ ಇದನ್ನ ಜಸ್ಟ್ ಇವಾಗ ನೀವು ಒಂದು ಗ್ಲಾಸ್ ಅಷ್ಟು ಕೋಕೋನಟ್ ಆಯಿಲ್ ತಗೊಂಡಿದ್ದೀರಾ ಅಂದ್ರೆ ಅದರಲ್ಲಿ ಒಂದು ಕಾಲ್ ಭಾಗದಷ್ಟು ರೋಸ್ ವಾಟರ್ನ ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನೊಂದು 4-5 ಪಂಪ್ಸ್ ಅಷ್ಟು ರೋಸ್ ವಾಟರ್ನ ಯೂಸ್ ಮಾಡ್ತಿದ್ದೀನಿ. ಸೊ ಇದೆರಡೂ ನೀಟಾಗಿ ನನ್ನ ಫಿಂಗರ್ ಯೂಸ್ ಮಾಡಿ ಮಿಕ್ಸಪ್ ಮಾಡ್ಕೊಳ್ತೀನಿ. ಅಂಡ್ ಇದನ್ನ ಬಳಸೋದ್ರಿಂದ ನೀವು ಇದಲ್ದಲೇನೆ ಇಷ್ಟು ಬೆನಿಫಿಟ್ಸ್ ಅಲ್ದಲೇನೆ ನಿಮ್ಮ ಹೇರ್ ಅಪ್ಲೈ ಮಾಡಿರ್ತಿಲ್ಲ, ಒಂದೊಳ್ಳೆ ಫ್ರಾಗ್ನೆನ್ಸ್ ಇರುತ್ತೆ, ಸಖತ್ ಫ್ರೆಶ್ ಫೀಲ್ ಆಗ್ತೀರಾ. ಎಷ್ಟು ಅಂದ್ರೆ ನೀವು ಬೇಕಾದ್ರೆ ಯೂಸ್ ಮಾಡಿ ನೋಡಿ, ತುಂಬಾನೇ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂಡ್ ಈ ಒಂದು ಆಯಿಲ್ ಮಾಡ್ಕೊಳ್ಳೋದಕ್ಕೆ ನೀವು ಕೋಕೋನಟ್ ಆಯಿಲ್ನ ವಾರ್ಮ್ ಮಾಡ್ಕೊಳ್ಳೋಂಗಿಲ್ಲ, ಜಸ್ಟ್ ಪ್ಲೈನ್ ಅಲ್ಲಿ ಕೂಲ್ ಆಗಿರುತ್ತಲ್ವಾ, ಸೊ ಒಂದು ಪ್ಲೈನ್ ಕೂಲ್ ಆಗಿರುವಂತ ಕೋಕೋನಟ್ ಆಯಿಲ್ ತಗೊಬೇಕು. ಬೇಕಾದ್ರೆ ವಾರ್ಮ್ ಮಾಡ್ಕೊಬೋದು. ಅದಾದ್ಮೇಲೆ ನೀವು ಸ್ವಲ್ಪ ಹೊತ್ತು ತೆಗ್ದಿಟ್ಟು ಕೋಕೋನಟ್ ಆಯಿಲ್ನ ಕೂಲ್ ಮಾಡ್ಕೊಬೇಕು. Because rose ವಾಟರ್ನ ಬಿಸಿ ಇರೋದಕ್ಕೆ ಹಾಕೊಳ್ಬಾರ್ದು, ಅದನ್ನ ನೆನ್ಪಿಟ್ಕೊಳ್ಳಿ. ಇವಾಗ ನೀವು ನಿಮ್ಮ ಫಿಂಗರ್ಸ್ ಯೂಸ್ ಮಾಡಿ ಈ ರೀತಿ ನಿಮ್ಮ ಸ್ಕಾಲ್ಪ್ಗೆ ಬಗೆ ಬಗೆ ಮಾಡ್ಕೊಂಡು ನಿಮ್ಮ ಹೇರ್ನ ಹಚ್ಕೊಬೋದು. ಅಥವಾ ಈ ರೀತಿ ಕಾಟನ್ ಪ್ಯಾಡ್ ತಗೊಂಡು ಜಸ್ಟ್ ಡಿಪ್ ಮಾಡಿ ಈ ರೀತಿ ಫುಲ್ ಹಚ್ಕೊಬೋದು. ಈ ರೀತಿ ಹಚ್ಕೊಳ್ಳೋದ್ರಿಂದನೂ ಚೆನ್ನಾಗಿ ಸ್ಕಾಲ್ಪ್ಗೆಲ್ಲಾನು ಒಂದು ಮಸಾಜ್ ಸಿಗುತ್ತೆ. ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆದಾಗ ನಿಮ್ಗೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅಂಡ್ ರೋಸ್ ವಾಟರ್ ಬಂದ್ಬಿಟ್ಟು ಒಂದು ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟಿ ಒಂದಿದೆ. ಸ್ಕಾಲ್ಪ್ ಇನ್ಫೆಕ್ಷನ್, ಇಚಿನೆಸ್ ಇರೋದನ್ನೆಲ್ಲ ಬೇಗ ಹೋಗ್ಲಾಡ್ಸುತ್ತೆ. ಅಂಡ್ ಡ್ಯಾಂಡ್ರಫ್ ಸಮಸ್ಯೆನೂ ಹೋಗ್ಸುತ್ತೆ. ಅಂಡ್ ಒಂದೊಳ್ಳೆ ಫ್ರಾಗ್ನೆನ್ಸ್ ಕೊಡುತ್ತೆ. ನಿಮ್ ಹೇರ್ ನಿಜವಾಗ್ಲೂ ನೀವು ನಂಬಲ್ಲ, ಅಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಸ್ಮೂತ್ ಆಗುತ್ತೆ. ಬೇಕಾದ್ರೆ ಒಂದ್ಸಲ ಯೂಸ್ ಮಾಡಿ ನೋಡಿ, ಆಮೇಲೆ ನೀವೇ ನಂಗೆ ಕಮೆಂಟ್ ಹಾಕಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಈ ರೀತಿ ಬಗೆ ಬಗೆ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಬೇಕು. ಅಲ್ಲೇನ ಒಂದು 2 minutes or 1 or 5 seconds ಈ ರೀತಿ ಮಸಾಜ್ ಕೊಡ್ಬೇಕು. ಹಾರ್ಶ್ ಆಗಿ ಮಾಡಬಾರ್ದು. ವಿಡಿಯೋದಲ್ಲಿ ನಿಮ್ಗೆ ಹಾರ್ಶ್ ಅನ್ನಿಸ್ಬೋದು, ಬಟ್ ನಿಧಾನಕ್ಕೆ ಈ ರೀತಿ ಅಪ್ಲೈ ಮಾಡಿ ಈ ರೀತಿ ಮಾಡ್ಕೊಳ್ಬೇಕು. ಸೊ ಕಾಲ್ ಬಂದಿತ್ತು. ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು ಮಸಾಜ್ ಕೊಡಬೇಕು. ಅಂಡ್ ಆಲ್ ಓವರ್ ನಿಮ್ಗೆ ಹೇರ್ ಎಷ್ಟು ಲೆಂತ್ ಇದೆ ಅಲ್ಲಿಗೆಲ್ಲ ನೀವು ಆಯಿಲ್ನ ಅಪ್ಲೈ ಮಾಡಿಕೊಂಡು ಜಸ್ಟ್ ಹಾಗೆ ಲೂಸ್ ಆಗಿ ನೀವು ಜಡೆ ಏನಾದರೂ ಎಳ್ಕೊಂಡು ಜಸ್ಟ್ ನೀವು ಒಂದು ಪಟ್ಟಂತ ನೀವು ಹೇರ್ ಕೂಮ್ ಮಾಡಬಾರ್ದು. ನೀವು ಏನ್ ಮಸಾಜ್ ಮಾಡಿರ್ತೀರಾ ನಿಮ್ಮ ಹೇರ್ಗೆ ಈ ರೀತಿ ಫುಲ್ಲು ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಿಕೊಂಡು ನೀವು ಕೂಮ್ ಮಾಡಬಾರ್ದು, ಪಾಪು ಎದಂಡ. ಜಸ್ಟ್ ಈ ರೀತಿ ಫ್ರೀ ಆಗಿ ಈ ತರ ತಗೊಂಡ್ಬಿಟ್ಟು ಜಸ್ಟ್ ಒಂದ್ ಕ್ಲಿಪ್ ಏನಾದ್ರು ಹಾಕೊಳ್ಳಿ. ಈ ರೀತಿ ಎಲ್ಲ ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ lots of love, thank you so much, take care, bye. And ಹೊಸದಾಗಿರೋ channel visit ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.